ಎನ್ ಡಿ ಎ ನೇತೃತ್ವದ ಕೇಂದ್ರ ಸರ್ಕಾರದ ಆಡಳಿತದ ವಿರುದ್ಧ bjp ನಾಯಕನಿಂದಲೇ ಕಠೋರ ಟೀಕೆ. ಇದುವೇ ಸದ್ಯದ ಸ್ಪೆಷಲ್. ನಾನು ಶಂಶೀರ್ ಬುಡೋಳಿ.
The Prime Minister also is not, uh, you know, is not, uh, hasn't done formal education in uh, economics. They are innocent because they don't know economics. Otherwise, he would never have said, ah, yes, because he's, of course not, he doesn't, doesn't know any economics.
That means you including Prime Minister in this. He doesn't know economics.
नोटबंदी में तैयारी नहीं थी, वो भी वित्त मंत्रालय का गलती है, और जो ब्याज इतनी बढ़ा बढ़ा दी है वो भी गलत है।
ಅದು ಎರಡು ಸಾವಿರದ ಹದಿನಾಲ್ಕು ನರೇಂದ್ರ modi ಇವರಿಗೆ ಪ್ರಚಾರ ಮಾಡಿದ್ದ ಈ ಆರ್ಥಿಕ ತಜ್ಞ ಇಂದು ಆ ಪ್ರಚಾರವೇ ತಾನು ಮಾಡಿದಂತಹ ತಪ್ಪಾಗಿತ್ತು ಎಂದು ಬಹಿರಂಗವಾಗಿ ಘೋಷಣೆ ಮಾಡಿದ್ದಾರೆ. ಯಾಕಂದರೆ ಇವರ ಪ್ರಕಾರ ನರೇಂದ್ರ modi ಅವರ ಆಡಳಿತ ತನ್ನ ಪ್ರಮುಖವಾದಂತಹ ವಾಗ್ದಾನಗಳನ್ನು ಸಾಧಿಸೋಕೆ, ಪೂರೈಸೋಕೆ ಫೇಲ್ಯೂರ್ ಆಗಿದೆ. ಹಾಗಾದರೆ ಆ ಆರ್ಥಿಕ ತಜ್ಞ ಯಾರು? ಇಲ್ಲಿ ವಿಶೇಷವಾದಂತಹ ಪ್ರಮುಖವಾದಂತಹ ಅಂಶ ಏನಪ್ಪ ಅಂದರೆ, ಈ ಆರ್ಥಿಕ ತಜ್ಞ bjp ಪಕ್ಷದ ನಾಯಕ ಎಂಬುದು. ಸ್ವಪಕ್ಷದ ವಿರುದ್ಧ ಈ ಆರ್ಥಿಕ ತಜ್ಞ bjp ನಾಯಕ ಆಗಾಗ ನರೇಂದ್ರ modi ಅವರ ವಿರುದ್ಧ, bjp ವಿರುದ್ಧ ಟೀಕೆ ಟಿಪ್ಪಣಿ ಮಾಡುತ್ತಾ ಹಲವಾರು ಸಂದರ್ಭದಲ್ಲಿ ವಿವಾದಾತ್ಮಕವಾಗಿ ಅವರು ಗುರುತಿಸಿಕೊಂಡಿದ್ದಾರೆ. ಹಾಗಾದರೆ ಅವರು ಟೀಕೆ ಮಾಡಿರುವುದು ಏನು? ನೀವು ಸುಬ್ರಮಣ್ಯನ್ ಸ್ವಾಮಿ ಇವರ ಹೆಸರನ್ನ ಕೇಳಿರಬಹುದು. ಇವರು ಖ್ಯಾತ ಆರ್ಥಿಕ ತಜ್ಞ ಹಾಗೂ bjp ಪಕ್ಷದ ಹಿರಿಯ ನಾಯಕ. ಸುಬ್ರಮಣ್ಯನ್ ಸ್ವಾಮಿ ಇವರ ಪ್ರಕಾರ ಭಾರತ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದಲೇ ಪಿ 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 ಆಧಾರದ ಮೇಲೆ ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಹೊಂದಿದಂತಹ ದೇಶ ಆಗಿತ್ತು. ನರೇಂದ್ರ ಮೋದಿಯವರು ಈ ಸಾಧನೆಯನ್ನು ತಮ್ಮ ಶ್ರೇಯಸ್ಸಿಗೆ ಬಲವತ್ತಾಗಿ ಬಳಸಿಕೊಂಡಿದ್ದಾರೆ. ಆದರೆ ಯಾವುದೇ ಹೊಸ ಆರ್ಥಿಕ ಪ್ರಗತಿ ಕಂಡು ಬಂದಿಲ್ಲ. ಹೇಗಂತ ಸ್ವಪಕ್ಷದ ನಾಯಕನ ವಿರುದ್ಧವೇ, ದೇಶದ ಪ್ರಧಾನಮಂತ್ರಿಯ ವಿರುದ್ಧವೇ bjp ಪಕ್ಷದ ಸುಬ್ರಮಣ್ಯನ್ ಸ್ವಾಮಿ ಗಂಭೀರವಾದಂತಹ ಆರೋಪವನ್ನು ಮಾಡಿದ್ದಾರೆ.
ನೋಟು ರದ್ದತಿ ಮತ್ತು ಜಿ ಎಸ್ ಟಿ ಈ ಎಲ್ಲ ನೀತಿಗಳು ಜನಸಾಮಾನ್ಯರಿಗೆ ತೀವ್ರವಾದಂತಹ ಹಾನಿಯನ್ನು ಮಾಡಿದೆ. ನಿರೀಕ್ಷಿತ ಫಲಿತಾಂಶ ಈ ಮೂಲಕ ಅವರು ನೀಡಿಲ್ಲ ಎಂಬುದು ಸುಬ್ರಹ್ಮಣ್ಯನ್ ಸ್ವಾಮಿ ಇವರ ನಿಲುವು.
मैं समझता हूँ कि नोटबंदी में तैयारी नहीं थी, वो भी वित्त मंत्रालय का गलती है, और जो ब्याज इतनी बढ़ा बढ़ा दी है वो भी गलत है।
ಚೀನಾದ ಗಡಿ ದೌರ್ಜನ್ಯ ಆದರೂ ಕೂಡ ಚೀನಾದ ವಿರುದ್ಧ ಮೋದಿಯವರ ನಿರ್ಲಕ್ಷ್ಯ ನಿರ್ವಹಣೆಯ ಬಗ್ಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಟೀಕೆ ಮಾಡುತ್ತಲೇ ಬಂದಿದ್ದಾರೆ. ಮೋದಿಯವರು ಚೀನಾ ದೇಶದ ಅಧ್ಯಕ್ಷರನ್ನ ಹಲವಾರು ಬಾರಿ ಭೇಟಿ ಮಾಡಿದರೂ ಗಡಿಯಲ್ಲಿ ಈಗಲೂ ಚೀನಾದ ದೌರ್ಜನ್ಯ ತಡೆಯಲು ಒಂದು ನಿರ್ಧಾರವನ್ನು, ಒಂದು ಸೂಕ್ತವಾದಂತಹ ಕ್ರಮವನ್ನು ತೆಗೆದುಕೊಂಡಿಲ್ಲ ಎಂದು ಸ್ವಾಮಿ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. ಈ ಮೂಲಕ ನಮ್ಮ ದೇಶದ ಭೂಮಿ ಚೀನಾದಿಂದ ಕಬಳಿಕೆ ಆಗ್ತಾ ಇದೆ ಎಂದು ಸುಬ್ರಹ್ಮಣ್ಯನ್ ಸ್ವಾಮಿ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾರೆ. ಇದು ಒಂದು ಮಟ್ಟಿಗೆ bjp ಪಕ್ಷಕ್ಕೆ, bjp ಪಕ್ಷದ ನಾಯಕರಿಗೆ ಇರಿಸಿ ಮುರಿಸು ಉಂಟು ಮಾಡಿದೆ. ಈ ವಿವಾದ, ಈ ಆರೋಪ ಒಂದು ಕಡೆ ಆದರೆ, ಇನ್ನೊಂದು ಕಡೆ bjp ಪಕ್ಷದ ನಾಯಕ ಸುಬ್ರಹ್ಮಣ್ಯನ್ ಸ್ವಾಮಿ ಚುನಾವಣಾ ಬಾಂಡ್ ವಿವಾದಕ್ಕೆ ಸಂಬಂಧಿಸಿದಂತೆ ಒಂದು ಹೇಳಿಕೆಯನ್ನು ನೀಡ್ತಾರೆ. ಚುನಾವಣಾ ಬಾಂಡ್ಗಳು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಎಂದು ಬಿಜೆಪಿಯವರೇ ಆಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪಿನ ನಂತರ ಸ್ವಾಮಿಯವರು ಚುನಾವಣಾ ಬಾಂಡ್ಗಳನ್ನು ಪಾರದರ್ಶಕತೆಯ ಕೊರತೆಯ ಸಂಕೇತ ಅಂತ ಕರೆದಿದ್ದಾರೆ. ಇದಕ್ಕಾಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಮೋದಿಯವರ ರಾಜೀನಾಮೆಗೆ ಒತ್ತಾಯ ಮಾಡಿದ್ದಾರೆ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವದ ಮೌಲ್ಯಗಳ ವಿರುದ್ಧವಾಗಿದೆ ಎಂದು ಅವರು ಗಂಭೀರವಾಗಿ ಆರೋಪ ಮಾಡಿರುವಂಥದ್ದು. ಇಂತಹ ಗಂಭೀರ ಆರೋಪವನ್ನ ಕಾಂಗ್ರೆಸ್ಸಿಗರು ಅಥವಾ ಇತರ ಪಕ್ಷದ ನಾಯಕರು ಮಾಡ್ತಾ ಇದ್ದಿದ್ರೆ ಏನೋ ರಾಜಕೀಯ ಗಿಮಿಕ್ ಅಂತ ಹೇಳ್ಬೋದಿತ್ತು. ಆದರೆ ಈ ಆರೋಪವನ್ನ ಮಾಡ್ತಾ ಇರುವುದು bjp ಪಕ್ಷದ ಹಿರಿಯ ನಾಯಕ ಅಂತ ಗುರುತಿಸಿಕೊಂಡಿರುವ ಸುಬ್ರಹ್ಮಣ್ಯನ್ ಸ್ವಾಮಿ. ಹೀಗಾಗಿ ಈ ಒಂದು ವಿಚಾರ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಒಂದು ಕಡೆ ಪ್ರಶ್ನೆಗೆ ಒಳಗಾದ ಮೋದಿಯವರ ರಾಜತಾಂತ್ರಿಕ ನೀತಿಗಳು ಪೆಗಸಸ್ ಸ್ಕ್ಯಾಂಡಲ್ ಉಲ್ಲೇಖ ಮಾಡಿ ದೇಶದ ನಾಗರಿಕರ ಗೌಪ್ಯತೆ ಭದ್ರವಾಗಿಲ್ಲ ಎಂದು ಸುಬ್ರಹ್ಮಣ್ಯನ್ ಸ್ವಾಮಿ ಇನ್ನೊಂದು ಕಡೆ ಟೀಕೆ ಮಾಡಿದ್ದಾರೆ. ಅಂದರೆ ಯಾವುದು ಸರಿ ಯಾವುದು ತಪ್ಪು ಅಂತ ಈಗ ವಿಮರ್ಶೆ ಚಿಂತನೆ ಮಾಡಬೇಕಾದಂತಹ ಸಂದರ್ಭ ಬಂದಿದೆ ಅಂತ ಅವರು ಪರೋಕ್ಷವಾಗಿ ಹೇಳಿರುವಂಥದ್ದು. ಇನ್ನು ಮುನ್ನೂರ ಎಪ್ಪತ್ತರ ವಿಧಿಯ ರದ್ದತಿಗೆ ನಂತರವೂ ಕಾಶ್ಮೀರದಲ್ಲಿ ಶಾಂತಿ ತರೋಕೆ ಸರ್ಕಾರ ವಿಫಲವಾಗಿದೆ.
ಇದೊಂದು ಆರೋಪವನ್ನು ಅವರು ಮತ್ತೊಂದು ಕಡೆ ಮಾಡಿರುವಂಥದ್ದು. ಇನ್ನು ಭಾರತದ ಪ್ರಭಾವ ಅಫ್ಘಾನಿಸ್ತಾನದಲ್ಲಿ ಕಡಿಮೆ ಆಗ್ತಾ ಇದೆ. ಅಕ್ಕಪಕ್ಕದ ಮಿತ್ರ ರಾಷ್ಟ್ರಗಳ ಜೊತೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳೋಕೆ ಸಾಧ್ಯವಾಗಿಲ್ಲ. ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳು ನಮ್ಮ ವೈರಿ ರಾಷ್ಟ್ರಗಳ ಜೊತೆ ಸಖ್ಯ ಬೆಳೆಸ್ತಾ ಇದೆ ಎಂದು ಸುಬ್ರಹ್ಮಣ್ಯನ್ ಸ್ವಾಮಿ ಆರೋಪ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಈ ಆರೋಪ ಕಹಿ ಸತ್ಯ ಅಂತ ತೋರಿಸ್ತಾ ಇದ್ರು, ಒಂದು ಕಡೆ ಕಠೋರ ಅಂತ ಅನಿಸ್ತಾ ಇದ್ರು ವಾಸ್ತವ ಆಗಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿಯವರು ಮಾಡಿದಂತಹ ಪ್ರಮುಖ ವಾಗ್ದಾನಗಳಲ್ಲಿ ಬಹುಮತ ಸಫಲ ಆಗಿಲ್ಲ ಎಂದು ಅವರು ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಎಲ್ಲ ಟೀಕೆಗಳಿಗೆ, bjp ಪಕ್ಷದ ಹಿರಿಯ ಮುಖಂಡ ಮಾಡಿರುವಂತಹ ಈ ಆರೋಪಗಳಿಗೆ, ಈ ಟೀಕೆಗಳಿಗೆ ಮೋದಿಯವರ ಆಡಳಿತ ವರ್ಗ ಏನಾದರೂ ಉತ್ತರ ಕೊಡುತ್ತಾ? ಈವರೆಗಿನ ಅಪ್ಡೇಟನ್ನು ನಾವು ನೋಡಿದಾಗ ನರೇಂದ್ರ ಮೋದಿಯವರ ಅಂದರೆ ಕೇಂದ್ರ ಸರ್ಕಾರದ ಅವರ ಆಡಳಿತ ವರ್ಗ ಈ ಕುರಿತು ಸುಬ್ರಹ್ಮಣ್ಯನ್ ಸ್ವಾಮಿ ಮಾಡಿರುವಂತಹ ಈ ಆರೋಪಕ್ಕೆ, ಟೀಕೆಗೆ ಯಾವುದೇ ವ್ಯಕ್ತಿ, ಯಾವುದೇ ನಾಯಕ ಪ್ರತಿಕ್ರಿಯೆಯನ್ನು ನೀಡಿಲ್ಲ. ಮುಂದೆ ನೀಡ್ತಾರಾ ಅದು ಕೂಡ ಗೊತ್ತಿಲ್ಲ. ಯಾಕಂದರೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡುವಂತಹ ಸುಬ್ರಹ್ಮಣ್ಯನ್ ಸ್ವಾಮಿ ಸ್ವಪಕ್ಷದಲ್ಲಿ ಏನಾದರೂ ತಪ್ಪು ಆದರೆ, ಏನಾದರೂ ಲೋಪ ಆದರೆ ಅವರು ಪ್ರಧಾನಮಂತ್ರಿಯನ್ನು ಹಿಡಿದು bjp ಪಕ್ಷದ ಇತರ ನಾಯಕರನ್ನು, ಸಚಿವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಹಿಡಿದುಕೊಂಡು ನೇರವಾಗಿ ಕೌಂಟರ್ ಕೊಡುವಂತಹ ಹೇಳಿಕೆಗಳನ್ನು ಈಗಲೂ ಕೂಡ ನೀಡ್ತಾ ಇದ್ದಾರೆ. ಹೀಗಾಗಿ ಸ್ವಪಕ್ಷದ ವಿರುದ್ಧವೇ ಸುಬ್ರಹ್ಮಣ್ಯನ್ ಸ್ವಾಮಿ ಆರೋಪ ಮಾಡಿರುವಂಥದ್ದು ಎಲ್ಲರ ಕುತೂಹಲಕ್ಕೆ, ಎಲ್ಲರ ಮನಸ್ಸನ್ನು ಸೆಳೀತಾ ಇದೆ. ಯಾಕಂದರೆ ಗಂಭೀರವಾದಂತಹ ಆರೋಪವನ್ನು ಸುಬ್ರಹ್ಮಣ್ಯನ್ ಸ್ವಾಮಿ ಮಾಡಿರುವಂಥದ್ದು ಅದು ಸ್ವಪಕ್ಷದ ವಿರುದ್ಧವೇ, ಸ್ವಪಕ್ಷದ ಪ್ರಧಾನಮಂತ್ರಿಯ ವಿರುದ್ಧವೇ. ಹೀಗಾಗಿ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಇದುವೇ ಸದ್ಯದ ಸ್ಪೆಷಲ್. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.